Side please.
ಯಾರು ಇವನು ಕೋತಿ?
Anjali, I am coming Anjali.
ಬರ್ರೋ.
ನಡಿ.
ಏ ಇರೋ,
ಯಾಕೋ?
ನೀ ಹೋಗಿರು, ನಾವು ಬರ್ತೀವಿ. ಏ ಕಾಡ್ ಪಾಪ, ಇರ ಇರ.
Anjali Anjali Anjali, wait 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 wait. ಯಾಕಪ್ಪ
ನೀನು ನೆಕ್ಸ್ಟ್ ಟ್ರಿಪ್ಪಲ್ಲಿ ಹೋಗಮ್ಮ, ಯಾಕೆಂದ್ರೆ ಈಗ ಲಿಫ್ಟು ಕೆಟ್ಟೋಗುತ್ತೆ.
ಲಿಫ್ಟು ಕೆಟ್ಟೋಗುತ್ತಾ?
ಹಾ,
ಲೈ, ಈಗ ನೀನು ಏನು ಮಾಡ್ತೀಯ ನಂಗೆ ಗೊತ್ತಿಲ್ಲ.
ಏಯ್ ಅಯ್ಯೋ
ಇಮಿಡಿಯೇಟ್ ಆಗಿ ಲಿಫ್ಟು ಸ್ಟಾಪ್ ಆಗಬೇಕು.
ಅಯ್ಯೋ, ಬೇಗ ಬನ್ನಿ ಸರ್.
ಒಬಿಸಿಟಿ ಪ್ರಾಬ್ಲಮ್ ಫಾಸ್ಟ್ ಆಗಿ ನಡಿಯಕ್ಕಾಗಲ್ಲ ಸರ್.
ನಿಮ್ದು ಒಬೆಸಿಟಿ ಪ್ರಾಬ್ಲಮ್ ಒಳಗಡೆ ಹುಡುಗಿ ಸಿಗಾಕೊಂಡಿದ್ದಲ್ಲ, ಅದನ್ನ ನೋಡಿ ಸರ್ ಫಸ್ಟ್.
ಏಯ್ ಸ್ಟಾಪ್ ಸ್ಟಾಪ್ ಸ್ಟಾಪ್,
ಏ ಅವನೇನೋ ಹೇಳ್ದ ಅಂತ ನಿನ್ನ ಎಕ್ಸ್ಪೀರಿಯನ್ಸ್ನೆಲ್ಲ ಯೂಸ್ ಮಾಡಿ ಫುಲ್ ಓವರ್ ಸ್ಪೀಡಾಗಿ ಏನು ರಿಪೇರಿ ಮಾಡಬೇಡ.
ಸ್ವಲ್ಪ ಲೇಟಾಗಿ ಮಾಡು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಅಯ್ಯೋ, ಅವ್ರ ಮಾತೇನು ಕೇಳ್ತಾರೆ, ಬನ್ನಿ ಸರ್ ನೀವು, ಬನ್ನಿ ಸರ್, ಬನ್ನಿ ಸರ್. ಅಯ್ಯೋ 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 ಅಯ್ಯೋ, ಬೇಗ ರೆಡಿ ಮಾಡುತ್ತಂತೆ. ಅಯ್ಯೋ,
ರೆಡಿ ಆಯ್ತು ಸರ್.
ರೆಡಿ ಆಗೋಯ್ತಾ? ಆನ್ ಮಾಡು ಆನ್ ಮಾಡು ಆನ್ ಮಾಡು ಆನ್ ಮಾಡು.
ಏ ತಡಿ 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 ತಡಿ. ಈಗ ಲಿಫ್ಟು ದಿಢೀರಂತ 2 ಫ್ಲೋರ್ ಕೆಳಗೋಗಿ ಥಟ್ ಅಂತ ನಿಂತೋಗ್ಬೇಕು.
ಅಯ್ಯೋ, ಯಾಕೆ ಸರ್?
ಸುಮ್ಮನೆ ಸರ್.
ಹಲೋ, ಏನ್ ಓಕೆ ನಿನ್ ತಲೆ?
ಓಕೆನೇನಾ?
ಇಲ್ಲಿ ಪ್ರಾಣ ಹೋಗ್ತಾ ಇದೆ, ಬೇಗ ರಿಪೇರಿ ಮಾಡ್ಸೋ. ಓಕೆನಾ? ಸೆಂಟ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹಾ,
ಹೇರ್ ಸ್ಪ್ರೇ ನನ್ನ ಹತ್ರ ಇನ್ನೂ 2-3 ಫ್ಲೇವರ್ಸ್ ಇದೆ.
ಓಹೋ,
ಇದೇನು ಆಟ ರೀ ನಿಮ್ದು?
ಲಿಫ್ಟ್ ಆಟ ರೀ.
ಸರ್, ಈಗಲಾದ್ರೂ ಆನ್ ಮಾಡ್ಲಾ?
ಬೇಡ ಬೇಡ, ಈಗ ದಿಢೀರಂತ ಗ್ರೌಂಡ್ ಫ್ಲೋರ್ಗೆ ಹೋಗಿ ಪಟ್ ಅಂತ ಓಪನ್ ಆಗ್ಬೇಕು.
ಏ ಇಲ್ಲಿ ಯಾರ್ರೀ ಮ್ಯಾನೇಜರು?
ನಾನೇ ಸರ್.
ಏನ್ ಡಬ್ಬಾ ಮೇಂಟೆನೆನ್ಸ್ ರೀ?
ಸಾರಿ ಸರ್.
ಏನ್ ಸಾರಿನಾ ಏನೋ?
ಅಂಜಲಿ, ಅಯ್ಯೋ ಅಂಜಲಿ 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 ಅಂಜಲಿ, ಓ ಗಾಡ್, ನಿನ್ಗೇನು ಆಗಿರತ್ತಾನೆ?
ಏನಾಗಿಲ್ಲ, I am fine.
ಅಯ್ಯೋ, are you sure? ಬಾ, ನಾನು ಟೆನ್ಷನ್ ಆಗ್ಬಿಟ್ಟಿದೆ. ಬಾ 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 ಬಾ, ಪ್ಲೀಸ್ ಕಮ್ ಪ್ಲೀಸ್ ಕಮ್, ಬೇಗ ಹೋಗ್ಬಿಡೋಣ.
Sir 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 sir.
ಬಾ ಅಂಜಲಿ, ಬಾ. ನೀವ್ಯಾರೇ?
You stupid.
Hi Anjali, how you?
Hi, I am fine.
Yeah, come on, take sweet.
ಯಾಕೆ?
Sweet yeah, ಚುಮ್ಮ ಟೇಕ್ ಯಾ.
ಅದೇ ಯಾಕೆ?
ಏ, ನನಗೆ ಮತ್ತೆ ಪ್ರಮೋಷನ್ ಕೊಟ್ಟಿದ್ದಾರೆ.
ಏಜ್ ಬಾರದವ್ರಿಗೆ ಸುಮ್ ಸುಮ್ನೆ ಪ್ರಮೋಷನ್ ಕೊಡ್ತಿರ್ತಾರ ಅಂಕಲ್.
ಓ
ಲೇ, ವಯಸ್ಸಾಗಿದ್ದಕ್ಕೆಲ್ಲ ಕಣೋ, ನನ್ನ ಯಂಗ್ ಅಂಡ್ ಎನರ್ಜೆಟಿಕ್ ಕ್ಯಾಲಿಬರ್ನ ನೋಡಿ ಮತ್ತೆ 5,000 ಜಾಸ್ತಿ ಮಾಡಿದ್ದಾರೆ. ಆ phone, wait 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 wait, ನಾನಿರುವುದೇ ನಿಮಗಾಗಿ.
one sec.
ನಾನು ಹೋಗಿ ಫೋನ್ ಅಟೆಂಡ್ ಮಾಡ್ತೀನಿ. You have sweet?
Okay.
ಏ ಡುಮಾ, ಇಲ್ಲಿ ಬಂದು ಒಂದೇ ಒಂದು ಸ್ವೀಟ್ನ ಕಚ್ಕೊಂಡೋಗ. ಇಂಥ ಸ್ವೀಟ್ ಟೈಮಲ್ಲಿ ಈ ಫೋನ್ ಬೇಕಾ?
ಹಲೋ ಹಲೋ, ನೀನ್ ಯಾರು?
ಏಯ್, ಯಾರ ನೀನು? ಏಯ್, ಏನ್ ವಾಯ್ಸು? ನಾನು ಇನ್ಸ್ಪೆಕ್ಟರ್ ಉಮೇಶ್ ರೆಡ್ಡಿ.
ಸರ್, ನಾನ್ ಸರ್ ನಿಮ್ಮ ಮನೆ ವಾಚ್ಮನ್ ಸರ್.
ಏಯ್, ನಿನ್ ಮನೆ ಒಳಗೆ ಏನೋ ಕೆಲಸ? ದೊಡ್ಡವ್ರಿಗೆ ಫೋನ್ ಕೊಟ್ಟು ಆಚೋಗ್.
ಆಯ್ತು ಸರ್. Sister, sister phone.
ಅಣ್ಣ, ದೇವರಿದಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ all human beings are almost gods. ಧರ್ಮ ಮಾಡಿ ಸ್ವಾಮಿ.
ಈ ನನ್ನ ಮಗನ ಸವಾಸ ನಮ್ಗೆ ಹಾಕ್ಬೇಕು. ಎಷ್ಟು ಹಾಕಿದ್ರಾಯ್ತು. ತಗೋ, ಹಬ್ಬ ಮಾಡ್ಕೊ ಹೋಗು.
ಹಬ್ಬನ ಎಂಟಾಣಿಯಲ್ಲಿ ಹಬ್ಬನ? ಏಯ್, ಈ ಎಂಟಾಣಿಲಿ ಯಾವ ಹಬ್ಬ ಮಾಡ್ಲ? ಸಂಕ್ರಾಂತಿನ, ರಂಜಾನ, ಕ್ರಿಸ್ಮಸ್? ಈ ಎಂಟಾಣಿಲಿ ಏನ್ ಕೊಂಡ್ಕೋಬೋದು ಅಂತ ತಟ್ಟಂತ ಉತ್ತರ ಹೇಳ ಹೇಳ. ಇದ್ರಲ್ಲಿ ಊಟ ಬರಲ್ಲ, ಟಿಫನ್ ಬರಲ್ಲ, ಟೀ ಬರಲ್ಲ, ಅಟ್ಲೀಸ್ಟ್ ಇದೂ ಬರಲ್ಲ.
ಓವರಾಗಿ ಮಾತಾಡ್ಬೇಡ.
ಏಯ್ ಕುದ್ಬಿಡ್ತೀನಿ ಕುದ್ಬಿಡ್ತೀನಿ. ಯಾವನ್ ಓವರ ಮಾತಾಡಿದ್? ನಾನಾ ನೀನಾ? ಎಂಟಾಣಿ ಡಬ್ರಿ ಒಳಗೆ ಹಾಕ್ಬಿಟ್ಟು ಇಡೀ ನಮ್ಮ ಫ್ಯಾಮಿಲಿನ ಮೇಂಟೈನ್ ಮಾಡೋ ಒಂಥರ ಪೋಸ್ ಕೊಡ್ತೀಯಾ?
ಏಯ್, ಜಾಸ್ತಿ ಮಾತಾಡಬೇಡ. ನಾನು ಯಾರು ಗೊತ್ತಾ?
ಯಾರು?
Software engineer.
ಹಿಡ್ಕೊ.
ನಾನೇ ತಿಳ್ಕೊಳ್ಳಿ.
ಇದೇನು ಗೊತ್ತಾ? ಲ್ಯಾಪ್ಟಾಪ್. ನಾನು ಮೊದಲು ಸಾಫ್ಟ್ವೇರ್ ಇಂಜಿನಿಯರ್, ಅದು ಮಗಿಸ್ಕೊಂಡ್ಮೇಲೆ ಈ ಬಿಸ್ನೆಸ್ಗೆ ಬಂದೆ. ಈಗ ನನ್ನ ಮಂತ್ಲಿ ಟರ್ನ್ ಓವರ್ ಎಷ್ಟು ಗೊತ್ತಾ? 2 lakh rupees. ನೋಡ, ಹಿಡ್ಕೊ, ತಗೋ 100 ರುಪೀಸ್. ಬಿರಿಯಾನಿ ತಿನ್ನು, ಆಟೋಲ್ ಮನೆಗೆ ಹೋಗು. ಫ್ಯಾಮಿಲಿ ಇದಾರ? ವೇಸ್ಟ್. ಇನ್ನೊಂದ್ಸಲ ಭಿಕ್ಷೆ ಕೇಳಿದ್ರೆ 4 ಆಣಿ 8 ಆಣಿ ಹಾಕ್ಬಿಟ್ಟು ಬರ್ತಡೇ ಮಾಡ್ಕೋ, ಹಬ್ಬ ಮಾಡ್ಕೋ ಅಂತ ಬಿಟ್ಟಿ ಸಲಹೆ ಕೊಟ್ರೆ ನಿನ್ನ ಅಜ್ಜಿ ಹಳೆ ಯಾಂದಳಿ.
ಬೀದಿ ನಾಯಿಗಳಿಗಿಂತ ಈ ಬೆಗ್ಗರ್ಗಳ ಕಾಟ ಜಾಸ್ತಿ ಆಗೋಯ್ತು.
ಅಮ್ಮ, ಧರ್ಮ ಮಾಡಿ ಅಮ್ಮ. ಎಕ್ಸ್ಕ್ಯೂಸ್ ಮೀ, ಫಿಟ್ಟಿಂಗ್ ತುಂಬಾ ಚೆನ್ನಾಗಿದೆ. ಫ್ಲೈಯಿಂಗ್ ಮಿಷಿನ್.
ಇಡಿಯಟ್.
ಧರ್ಮ ಮಾಡಿಮ್ಮ. ಪಾಪ, ಡ್ರೆಸ್ಗೂ ಬಜೆಟ್ ಇಲ್ಲ ಅಂತ ಕಾಣಿಸುತ್ತೆ. ನೀನಾ ತಂದೆ? ಅಲ್ಲಿ ದಮ್ಮಿದ್ರೆ ಇಲ್ಲಿ ಧರ್ಮ ಮಾಡು ತಂದೆ.
ಧರ್ಮ ಮಾಡಕ್ಕಲ್ಲ ಕಣಲೇ, ದಮ್ ಬೇಕಾ ಇರೋದು. ನನ್ನ ಮಗನೇ ನಿನ್ನ ಮರ್ಡರ್ ಮಾಡಕ್ಕೆ. ನಿನಗೋ ಭಿಕ್ಷೆ ಬೇಡದು, ಹೆಂಗೋ ಭಿಕ್ಷೆ ಬೇಡದು.
ಅದು ಅಮ್ಮ, ಧರ್ಮ ಮಾಡಿ ಸ್ವಾಮಿ.
ಇನ್ನು ಮೇಲೆ ಈ ವಾಯ್ಸ್ನ ನಾನು ಏನಾದ್ರು ಕೇಳಿಸ್ಕೊಂಡ್ರೆ ನನ್ನ ಮಗನ ನಿನ್ನ ಮರ್ಡರ್ ಮಾಡ್ತೀನಿ. ಏಯ್, ಬಂದೆ ಬಂದೆ ಬಂದೆ. ನನ್ನ ಮಗನೇ, ಇನ್ಮೇಲೆ ಯಾರು ಎಷ್ಟು ಕೊಡ್ತಾರೆ ಅಷ್ಟು ತೋರೆ. ನನಗೆ ಎಷ್ಟು ಬೇಕು ಅಷ್ಟು ಬೇಕು ಅಂತ ಕತೆ ಹೇಳ್ದೆ ಕೊಯ್ ಬರ್ತೀನಿ.
ಕೇಳಿದ್ರೆ ಏನ್ ನುಗ್ಗೆಕಾಯಿನ sir?
I hate beggar smile. ಅಮ್ಮ ತಾಯೇ, ಧರ್ಮ ಮಾಡಿ.
ನನಗಿನ್ನ ಚೆನ್ನಾಗಿ ನೀವೇ ಬೇಡ್ತಿರಲ್ಲ ಸರ್.
ಸಾಯಿ ನನ್ನ ನನ್ನ ಮಗನೇ, ಎಲ್ಲೂ ಭಿಕ್ಷೆ ಬೇಡಬೇಡ ನನ್ನ ಮಗನೇ. ಏನು ಹೊರಟೋಗ್ಬಿಟ್ಟ ಅಂತ ಮಾಡ್ದ? ಅಮ್ಮ ಉಸಿರೆತ್ ಮಾಡುದು. I hate beggar.
ಹಾ ಹಲೋ, ಹಾ ಅಚ್ಚಾ, ಹಾ ಹಾ ಐಸಾ ಬೋಲಿಯಾ ಕ್ಯಾ? ಧರ್ಮ ಮಾಡಿ ಸ್ವಾಮಿ.
ಅಬ್ಬಾ, I hate this voice.
ಸ್ವಾಮಿ ಧರ್ಮ ಮಾಡಿ ಸ್ವಾಮಿ.
ಹೇ ಚಿಡ್ರಲ್ಲ ಹೋಗೋ.
ನೋಟಾದ್ರೂ ಪರವಾಗಿಲ್ಲ.
ಯಾವ ನೋಟು? ಹೋಗ ಸೈಡ್ಗೆ, ಹೋಗ್ side.
1 minute, 1 minute, one small prayer.
Beggar ತಂದು
ಎಲ್ಲಾರ ನಾಮ್ ಪೆ, ಸಭಿ ಭಿಕ್ಷುಕರ ನಾಮ್ ಪೆ, ಸಭಿ ಭಗವಾನ್ ಕ ನಾಮ್ ಪೆ ಧರ್ಮ ಮಾಡೋ ಶಕ್ತಿನ ಈ ಮುಟ್ಟಾಳನ್ಗೆ ಕೊಡು ತಂದೆ.
ಏಯ್, ಯಾವನ ಮುಟ್ಟಲ್ಲ. You bloody beggar, I hate beggar.
Attack!
ಅಯ್ಯಯ್ಯೋ,
ಸ್ವಾಮಿ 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 ಸ್ವಾಮಿ.
ಹಲೋ ಸರ್, ಇಲ್ಲೊಂದ್ 10 ಜನ ಭಿಕ್ಷುಕರು ಸೇರ್ಕೊಂಡು ನನ್ನ ಮೇಲೆ ಹಾಗೆ ತಿರ್ಸ್ಕೊಂತಾರ ಸರ್.
ಏನೆಯ
ಇವ್ನು ಯಾವನೋ ಜನರಲ್ ಸೆಕ್ರೆಟರಿ ಅಂತೆ, ಒಳ್ಳೆ ಕಳ್ಳ ಇದ್ದಂಗವನೆ, ನನ್ನ Torture ಮಾಡ್ತಾವ್ ಸರ್. ದಯವಿಟ್ಟು ಕಾಪಾಡಿ ಸರ್.
ಏನ್ ನೀನ್ ಹೊಡಿತಿದ್ದೀರಾ?
ಇಲ್ಲ ಸರ್, ಭಿಕ್ಷೆ ಕೇಳ್ತವ್ರೆ.
ಕೊಡಂಗಿದ್ರೆ ಕೊಡು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಫೋನ್ ಇಡೆಯ.
ಹಲೋ ಕಸಬ್ಬಾಯ್.
ಬೋಲ್ ಬಾಯ್.
ಹೆಂಗೈತೆ ರಿಯಾಕ್ಷನ್?
ಅವಂದಕ್ಕೆ ಪೂರಾ ಸ್ಯಾಲ್ರಿ ಖತಮ್ ಕಿಯಾ.
ಆ ಕಾಡ್ ಪಾಪ ಈಗ ಏನ್ ಮಾಡ್ತೈತೆ?
ನನಗೆ ದಾರುಣವಾದ ಹಿಂಸೆ ಯಾಕ್ರೆ ಯಾಕೆ ಕೊಡ್ತಾ ಇದ್ದೀರಾ?
ನೆಕ್ಸ್ಟ್ ಸ್ಟೆಪ್ ಏನ್ ಗೊತ್ತಾ? ಬಾಂಬ್ ಸಿಡಿಯುತ್ತೆ.
ಲೇ, ನನ್ ಮೇಲೆ ಈ ತರ ಸ್ಕೀಮಿಲ್ ಹಾಕ್ಬೇಡ್ರು. ಮೊದ್ಲೇ ಸಂಸಾರದ ಸುಖ ಕಾಣ್ದೇ ಇರೋನು ನೆಮ್ಮದಿಯಾಗಿ ಬದುಕೋಕ್ ಬಿಡ್ರೋ.
ಹೇಯ್, ಇದರಿಂದ ನೀನ್ ತಿಳ್ಕೊಂಡ ಮಾರಲ್ ಏನು?
ದಮ್ಮಿದ್ರೆ ಮಾತ್ರ ಧರ್ಮ ಮಾಡ್ಬೇಕು, ಭಿಕ್ಷುಕರನ್ನ ಯಾವತ್ತೂ ಕೀಳಾಗಿ ನೋಡ್ಬಾರ್ದು.
ನಮ್ಮ ಜನರಲ್ ಸೆಕ್ರೆಟರಿ ಹತ್ರ ಮಾತಾಡ್ಕೊಂಡು ಮ್ಯಾಟರ್ನ ಸೆಟಲ್ ಮಾಡ್ಕೊ.
No no compromise.
ಹಣ ಕೊಟ್ಬಿಡಣ.
Cool down, cool down.
ನನಗೆ ಈ ಸೆಟಲ್ಮೆಂಟ್ ಫೆಸಿಲಿಟಿನೂ ಮಾಡ್ಕೊಡ್ತಾ ಇದ್ದೀರಾ?
ಹೌದು ತಂದೆ, ಈ ಫೆಸ್ಟಿವಲ್ ನಲ್ಲಿ 10 ಸೆಂಟರ್ಸ್ ಬೆಗ್ಗರ್ಸ್ ಮಾತ್ರ ಭಾಗವಹಿಸಿದ್ದಾರೆ.
ಹಾ, thanks. ಹಾ, ಓ,
ಹಗಲು ರಾತ್ರಿ ಪೂರ್ತಿ ಕಲೆಕ್ಷನ್ ಬಿಟ್ಟು ನಿನ್ನಿಂದನೇ ಓಡಾಡಿದ್ದಾರೆ. ಕಾಂಪನ್ಸೇಷನ್ ಅಂತ
ಹಾಂ
ಒಂದು
6
6 ತಿಂಗಳು ಸ್ಯಾಲ್ರಿ ಕೊಟ್ಟುಬಿಟ್ರೆ ಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಹಾಂ 6 ತಿಂಗಳ ಸ್ಯಾಲ್ರಿನ ನಾನು ನಿಮಗ್ ಕೊಡ್ಬೇಕಾ?
ಎಸ್ ಯಾ.
ಅಯ್ಯೋ, ನಿಮ್ ಬಾಯಿಗಳಿಗೆ ಮಣ್ಣಾಕ
ಏಯ್, ಹಾ, ಈಗೇನ್ ಕೊಡ್ತೀಯಾ ಕೊಡಲ್ವಾ?
ಅನ್ನಾಕ ಅಂತ ಹೇಳಿದ್ನಪ್ಪ. ಕೊಡಲ್ಲ.